ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೆಸಿ ವ್ಯಾಲಿ ಯೋಜನೆಗೆ 258 ಕೋಟಿ ಬಿಡುಗಡೆ ಮಾಡವ್ರೆ ದುಡ್ಡು. ಎಚ್ ಎನ್ ವ್ಯಾಲಿ ಯೋಜನೆಗೆ 377 ಕೋಟಿ ಬಿಡುಗಡೆ ಮಾಡವ್ರೆ. ಅವ್ರು ಮಂಜೂರಾತಿ ಕೊಟ್ಟು ಅವ್ರು ನೀರು ತುಂಬಿಸಿದ್ರೆ ಬಹಳ ಗಂಗಾಜಲ ಅದು. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಶಾಸಕ ಕೊಟ್ಟು ನೀರ್ ತರಕ್ ಹೋದ್ರೆ ಅದು ಕೊಚ್ಚೆ ನೀರ? ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಡಿ.ಕೆ. ಶಿವಕುಮಾರ್ ಅವರ, ಸಿದ್ದರಾಮಯ್ಯನವರ, ನನ್ನ ನೆಲಮಂಗಲ ತಾಲೂಕಿನ ರೈತರ, ಸಾರ್ವಜನಿಕರ ಆಶೀರ್ವಾದ ಇರೋವರೆಗೂ ನಾನು ಯಾರಿಗೂ ಎದುರ ಮಗ ಅಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ನನ್ನ ರೈತರು.
ಸಾಲ ಮತ್ತು ಮಧ್ಯಮಾವಧಿ ಸಾಲಗಳ ವಿತರಣಾ ಸಮಾರಂಭದ ವೇದಿಕೆ ಮೇಲೆ ಆಶೀರ್ವಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಈ ವೇದಿಕೆ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸುತ್ತಾ ಕಾರ್ಯಕ್ರಮವನ್ನು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭ ಮಾಡುತ್ತಿದ್ದೇವೆ. ಪ್ರಾರ್ಥನಾ ಗೀತೆ ಶ್ರೀಮತಿ ಸುವರ್ಣಮ್ಮ ಹೊನ್ನರಾಯನಹಳ್ಳಿ ನಿರ್ದೇಶಕರು, ಮಂಜುಳಾ ನಮ್ಮ BDCC ಬ್ಯಾಂಕಿನ ನೌಕರರು, ಇವರಿಂದ ಪ್ರಾರ್ಥನೆ.
शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये। ॐ गुरुब्रह्मा गुरुर्विष्णु गुरुदेवो महेश्वरः।
ಹುಟ್ಟ ತಕ್ಷಣ ಮಗುನ ಲಾಲನೆ ಪಾಲನೆ ಮಾಡ್ಬೇಕಲ್ವ, ಹಾಲು ಕುಡಿಸ್ಬೇಕು, ಊಟ ಮಾಡಿಸ್ಬೇಕು, ಅದು ಚೆನ್ನಾಗಿ ಬೆಳೆಸಿದ್ರೆ ತಾನೇ ಮಗು ಆಗೋದು, ಬೆಳವಣಿಗೆ ಆಗಿ ತಂದೆ ತಾಯಿನ ಎಲ್ಲ ಅದು ಮುಂದಕ್ಕೆ ಪೋಷಣೆ ಮಾಡೋದು. ನಾನೇನೋ ಬಿಜೆಪಿ ಸರ್ಕಾರ ನಿರ್ಲಕ್ಷ್ಯ ಮಾಡಿದಂತ ಯೋಜನೆನ ನಾನು, ಶರತ್ ಬಚ್ಚೇಗೌಡರು, ಕೆ.ಎಚ್. ಮುನಿಯಪ್ಪನವರು, ರವಿ ಅಣ್ಣವ್ರು ಎಲ್ಲ ಹಿಂದೆ ಬಿದ್ದು ನಾವೆಲ್ಲ ಮಾತಾಡ್ಕೊಂಡು ಹಿಂದಿನ ಸರ್ಕಾರದಲ್ಲಿ ಒಂದು ಯೋಜನೆ ಮಾಡವ್ರೆ. ಇವತ್ತು ಬಹಳ ಒಳ್ಳೆ ಯೋಜನೆ. ಬೊಮ್ಮಾಯಿ ಅವರು ಮತ್ತೆ ನಮ್ಮ ಹಿಂದಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು ಮಾಡಿ ಏನೋ ಕಾಟಾಚಾರಕ್ಕೆ ಮಾಡಿದ್ರು, ಸ್ವಇಚ್ಛೆಯಿಂದ ಮಾಡಿದ್ರು, ಅದು ನನ್ನ ಬಗ್ಗೆ ನಾನು ಮಾಡಕ್ ಹೋಗಲ್ಲ. ದುಡ್ಡು ಕೊಟ್ಟಿದ್ರೆ ಅವರು ಈ ಭಾಗದ ಜನರ, ರೈತರ ಋಣ ತೀರ್ಸಕ್ಕೆ ಮತ್ತೆ ಸಾರ್ಥಕ ಆಗ್ತಕ್ಕಂಥ ಯೋಜನೆ ಮಾಡಿದ್ರು ಅಂತ ಹೇಳ್ಬೋದು. ದುಡ್ಡು ಕೊಡದೇ ಇರೋದ್ರಿಂದ ಅವ್ರಿಗೆ ಈ ಯೋಜನೆ ಬಗ್ಗೆ ಮಾತನಾಡ್ಲಿಕ್ಕೆ ಯಾವುದೇ ತರದ ನೈತಿಕತೆ ಇಲ್ಲ. ಅದು ರಾಜಕಾರಣ ಬಂದಂತ ಸಂದರ್ಭದಲ್ಲಿ ಮಾತಾಡ್ತೀನಿ. ಆದ್ರೆ ರೈತರಿಗೆ ಇವತ್ತು ನಾನು ಇಷ್ಟೊಂದು ಜನ ರೈತರು ಸೇರಿದಾಗ ವಾಸ್ತವತೆನ, ಸತ್ಯನ ಹೇಳ್ಬೇಕಾಗ್ತದೆ. ನಾನು ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ, ನಮ್ಮ ರವಿ ಅಣ್ಣವ್ರನ್ನ, ಶರತ್ ಬಚ್ಚೇಗೌಡರು ಎಲ್ಲ ಒಟ್ಟಾಗಿ ಹೋಗಿ ಈ ಯೋಜನೆ ಒಳ್ಳೆ ಯೋಜನೆ, ಇದು ಮಾಡ್ರಿ, ಅಂತರ್ಜಲ ನಮ್ಮ ಕ್ಷೇತ್ರದಲ್ಲಿ ಪಾತಾಳಕ್ಕೆ ಹೊಂಟೋಗದೆ, ರೈತರಿಗೆ ತೊಂದರೆ ಆಗ್ತದೆ, ಇದಕ್ಕೆ ದುಡ್ಡು ಕೊಡಬೇಕು ಅಂತೇಳಿ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ದುಡ್ಡು ಬಿಡುಗಡೆ ಮಾಡಿಸ್ತು.
ದುಡ್ಡು ಬಿಡುಗಡೆ ಮಾಡಿಸಿ ಈ ಯೋಜನೆಗೆ ಚಾಲನೆ ಕೊಡಬೇಕು, ಈ ಚಾಲನೆ ಕೊಟ್ಟೆ ಈ ಪೈಪ್ಲೈನ್ ಮಾಡಬೇಕು ಅಂತ ಹೊರಟ್ರೆ ಸುಮ್ಮನೆ ಇದ್ರು. ಪೂಜೆ ಮಾಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು 2024 ಮಾರ್ಚ್ 4ನೇ ತಾರೀಕು ಪೂಜೆ ಮಾಡ್ತಾರೆ. ನಾನು ಒಂದು ವರ್ಷ ಆದ್ಮೇಲೆ ಭೂಮಿ ಪೂಜೆ ಮಾಡಿಸ್ತೀನಿ. ಜಾರ್ಜ್ ಅವ್ರ ಕೈಲಿ ಯೋಜನೆ 300 ಕೋಟಿ ಪೂಜೆ ಆಯ್ತದೆ ತಗೋ, ಅವಾಗ ರಾತ್ರೋರಾತ್ರಿ ಎದ್ದು ಬಿಡ್ತಾರೆ. ಕೆಲಸ ದಿನ ನೋಡಿದ್ರೆ ಪೇಪರ್ ಅಲ್ಲಿ ಎಲ್ಲ ಹೇಳ್ತಾ ಇರ್ತಾರೆ ನನ್ ಬೇರೆ ಬೇರೆಯವರು, ನೆಲಮಂಗ್ಲಕ್ ಮೊದಲು ಒಂದು ಭೂಮಿ ಪೂಜೆ ಅಂತ ಬರ್ತಾ ಇರಲಿಲ್ಲ, ವಾರಕ್ಕೆ 3-4 ಬರ್ತಾವಲ್ಲಪ್ಪ ಅಂತ. ಅದನ್ನ ಸಹಿಸಕ್ಕಾಗ್ದಿರೇನೆ ಅದ್ರ ಬಗ್ಗೆನೂ ಅಪಪ್ರಚಾರ ಸ್ಟಾರ್ಟ್ ಮಾಡಿದ್ರು. ವೃಷಭಾವತಿ ಯೋಜನೆ ಬಗ್ಗೆನೂ ಅಪಪ್ರಚಾರ ಮಾಡಿ ಕೊಳಚೆ ನೀರು, ರಚ್ಚು ನೀರು, ಕ್ರಿಮಿನಾಶಕ ನೀರು ಅಂತ ಹೇಳಿ ವೃಷಭಾವತಿ ಹೊಳೆ ಹರಿತದಲ್ಲ ಆ ಫೋಟೋ ಹಾಕೋದು. ನಮ್ಮ ರೈತರಿಗೆ ನಾನಿವತ್ತು ಹೇಳ್ತೇನೆ, ವೃಷಭಾವತಿಲಿ ಹರಿತದಲ್ಲ ನೀರು, ಕ್ರಿಮಿನಾಶಕ ನೀರು, ಕೊಚ್ಚೆ ನೀರು ಅಂತ ಹೇಳ್ತಾರಲ್ಲ, ಆ ನೀರನ್ನ ತೆಗೆದುಕೊಂಡು ಇವತ್ತು ರಾಮನಗರದ ಜನ, ತಮಿಳುನಾಡು ಜನ, ಈ ಭಾಗದ ಏನು ಹಳೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ವೃಷಭಾವತಿ ವ್ಯಾಲಿ ಹೋಗ್ತಕ್ಕಂಥ ಜನ ಕಚ್ಚಾ ನೀರನ್ನು ತೆಗೆದುಕೊಂಡು ಒಳ್ಳೆ ವ್ಯವಸಾಯವನ್ನ ಮಾಡಿ ತಮ್ಮ ಬದುಕನ್ನು ಕಟ್ಕೊಂಡವ್ರೆ. ಆದ್ರೆ ನಾವಿಲ್ಲಿ ಕಚ್ಚಾ ನೀರು, ವೃಷಭಾವತಿ ಹೊಳೆಯಲ್ಲರಿಯ ನೀರು ತಮ್ಮಂದಿ ನಾವು ಯೋಜನೆ ತಂದಿಲ್ಲ. STP plant ಇಂದ ಬರ್ತಕ್ಕಂಥ ನೀರನ್ನ ಎರಡು ಹಂತದಲ್ಲಿ ಸಂಸ್ಕರಿಸಿ, ಏನ್ ನೀವೆಲ್ಲ ನಿಮ್ಗೆಲ್ಲ ನೀರು ತೋರಿಸ್ತೀನಿ ಬಂದಾಗ, ಏನ್ ಬೋರ್ವೆಲ್ ಕೊರೆದ್ರೆ ನೀರ್ ಬರ್ತದೋ ಆ ರೀತಿ ನೀರ್ ಬರ್ತದೆ. ನಾನು ಪ್ಲಾಂಟ್ಗೆ ಹೋಗಿ ನೋಡಿದೀನಿ, ನಮ್ಮ ಮುಖಂಡರು ಹೋಗಿ ನೋಡವ್ರೆ. ಏನೋ ವಿರೋಧ ಮಾಡ್ಬೇಕು, ಅದಕ್ಕೆ ಕೊಚ್ಚೆ ನೀರ್ ತತ್ತವ್ರೆ. ಕೊಚ್ಚೆ ನೀರ್ ತರಕ್ ನನಗೇನ್ ತಿಕ್ಲ ಹುಚ್ಚಿಡ್ದದ? ನಾನು ಪಕ್ಕ ತಾಲೂಕಿನಿಂದ ಬಂದವನ್ನ ಇವತ್ತು ಶಾಸಕನಾಗಿ ಮಾಡಿದ್ದೀರಾ, ನಿಮ್ಗೆ ವಿಷ ಕೊಡ್ಲಿಕ್ಕೆ ಬಯಸ್ತೀನಿ ನಾನು. ನಿಮ್ಗೆ ಬದುಕು ಕಟ್ಟಬೇಕು, ನಿಮ್ಗೆ ನಾನು ಒಳ್ಳೇದ್ ಮಾಡ್ಬೇಕು, ನಿಮ್ ರೈತರು ಋಣ ತೀರಿಸ್ಬೇಕು ಅಂತ ನಾನ್ ಮಾಡಿದ್ರೆ ಕೊಚ್ಚೆ ನೀರು ಅಂತ ಅಪಪ್ರಚಾರ ಮಾಡ್ತಾವ್ರೆ. ನೀವ್ ಯಾವುದೇ ಅಪಪ್ರಚಾರ ಮಾಡುವಾಗ್ಲಿಕ್ಕೆ ನೀವು ಕಿವಿಗೊಡಬಾರ್ದು. ನಿಮಗೆ ದ್ರೋಹ ಮಾಡಿದ ದಿನ ನಾನು ನೆಲಮಂಗಲದಲ್ಲಿ ಇರೋದಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ. ನೀವು ರೈತರಿಗೆ ದ್ರೋಹ ಮಾಡಿದ ದಿನ ನೆಲಮಂಗಲಕ್ಕೆ ಇರೋದಿಲ್ಲ. ಇನ್ನೂ ಒಂದ್ ಮಾತನ್ನ ಹೇಳ್ತೇನೆ, ಇಲ್ಲೆಲ್ಲ ಮನೆ ಎಲ್ಲ ಕರ್ಕೊಂಬಂದು ಪಾಪ ಯಾವುದೇ ಆಡಳಿತದ ಅನುಭವ ಇಲ್ಲ ಅಂತ ಭಾವಿಸ್ತೀನಿ, ಅವ್ರ ಕೈಲೆಲ್ಲ ಭಾಷಣ ಮಾಡಿಸವ್ರೆ. ಕುಮಾರಸ್ವಾಮಿ ಅವರು, ದೇವೇಗೌಡರು ಕರ್ಕೊಂಡ್ಬಂದು ವೃಷಭಾವತಿ ಹೋರಾಟದ ಮುಖಾಂತರ ನೀರ್ ಬರಕ್ ಬಿಡೋದಿಲ್ಲ ಅಂತ. ಇಲ್ಲಿ ಸಾವಿರ ನೂರಾರು ಜನ ರೈತರಿದ್ದೀರಾ, ನಿಮ್ಗೆ ಹೇಳ್ತೀನಿ, ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೆಸಿ ವ್ಯಾಲಿ ಯೋಜನೆಗೆ 258 ಕೋಟಿ ಬಿಡುಗಡೆ ಮಾಡವ್ರೆ ದುಡ್ಡು. HN valley ಯೋಜನೆಗೆ 377 ಕೋಟಿ ಬಿಡುಗಡೆ ಮಾಡವ್ರೆ ಅವರು ಬಿಡುಗಡೆ. ಇದ್ರ ಜೊತೆಗೆ ಅವರೇ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಬಾಗೇಪಲ್ಲಿ ತಾಲೂಕಿನ 24 ಕೆರೆಗಳು ತುಂಬಿಸ್ತಕ್ಕಂಥ ಯೋಜನೆಗೆ 74 ಕೋಟಿ ಮೊತ್ತದ ಒಂದು ಯೋಜನೆಗೆ ಅವರೇ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸಂಪುಟದ ಅಧ್ಯಕ್ಷತೆಯಲ್ಲಿ ಮಂಜೂರಾತಿ ಕೊಡ್ತಾರೆ.
ಅವ್ರ ಮಂಜೂರಾತಿ ಕೊಟ್ಟು ಅವ್ರು ನೀರ್ ತುಂಬಿಸಿದ್ರೆ ಬಹಳ ಗಂಗಾಜಲ ಅದು. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಶಾಸಕ ಕೊಟ್ಟು ನೀರ್ ತರಕ್ ಹೋದ್ರೆ ಅದು ಕೊಚ್ಚೆ ನೀರಾ? ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನಾನು ರಾಜಕಾರಣ ಬಂದಾಗ ಮಾತಾಡ್ತೀನಿ, ಯಾರಿಗೂ ನಾನು ದ್ರೋಹ ಮಾಡ್ತಾ ಇಲ್ಲ. ಬಿಜೆಪಿ ಜೆಡಿಎಸ್ ಅವ್ರಿಗೆ, ಡಿ.ಕೆ. ಶಿವಕುಮಾರ್ ಅವರ, ಸಿದ್ದರಾಮಯ್ಯನವರ, ನನ್ನ ನೆಲಮಂಗಲ ತಾಲೂಕಿನ ರೈತರ ಸಾರ್ವಜನಿಕರ ಆಶೀರ್ವಾದ ಇರೋವರೆಗೂ ನಾನು ಯಾರಿಗೂ ಎದರ ಮಗ ಅಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ನನ್ನ ರೈತರ ಜನ, ರೈತರ ಸೇವೆ ಮಾಡಬೇಕು. ನಾನಿವತ್ತು ಒಂದು ಪೂಜೆಗೆ ಹೋಗಿದ್ದೆ, ರಸ್ತೆ ಪೂಜೆಗೆ, ತ್ಯಾಮಗೊಂಡ್ಲು ಹೋಬಳಿ ಚಿನ್ನಯ್ಯನಪಾಳ್ಯಕ್ಕೆ. 100ಕ್ಕೆ 100 ರೈತಾಪಿ ಬದುಕಿನ ಜನ ಇರ್ತಕ್ಕಂಥವ್ರು, ಎಲ್ಲ ತಿಗಳ ಸಮಾಜದ ಜನ ವಾಸ ಮಾಡ್ತಕ್ಕಂಥ ಜನ. ರಸ್ತೆ ಕೇಳಿದ್ರು. ರಸ್ತೆ ಕೇಳ್ತಕ್ಕಂಥ ಸಂದರ್ಭದಲ್ಲಿ ನಾನು ಸಾಮಾನ್ಯವಾಗಿ ಚರ್ಚೆ ಮಾಡಿದೆ ಅವ್ರ ಹತ್ರ. ವೃಷಭಾವತಿ ನೀರು ಬೇಡ ಅಂತವ್ರೆ, ನಿಮ್ಗೆಲ್ಲ ನೀವು ಎಷ್ಟು ಜನ ಬೋರ್ ಐತೆ ಕೈ ಎತ್ರಿ ಅಂತ ಅಂದ. ಸುಮಾರು ಜನ ನಮ್ ಬೋರ್ ಐತೆ, ಎಷ್ಟಡಿ ಬೋರ್ ಬೇಕು, ನೀರ್ ಬರ್ತಾ ಇದೆ 1200 ಅಡಿ, 1500 ಅಡಿ. ದುಡ್ಡು ಎಷ್ಟು ಖರ್ಚಾಯ್ತಾ ಇದೆ? 4ರಿಂದ 5 ಲಕ್ಷ ಖರ್ಚಾಯ್ತಾ ಇದೆ. 400ರಿಂದ 500 ಅಡಿ ಬಂದ್ರೆ ಎಷ್ಟು ಖರ್ಚಾಯ್ತದೆ? 70-80 ಸಾವಿರದಲ್ಲಿ ಮುಗಿದೋಯ್ತದೆ. ವೃಷಭಾವತಿ ನೀರಿನ ಬಗ್ಗೆ ನಿಮ್ಗೆ ಅಪಪ್ರಚಾರ ಮಾಡ್ತಾವ್ರಲ್ಲ, ನಿಮ್ಗೆ ನೀರ್ ಬೇಕೋ ಬೇಡವಾ ಅಂತ ಕೇಳಿದೆ. ಅಲ್ಲಿಂದ ಒಬ್ಬೇ ಒಬ್ಬ ದಿನ ವ್ಯವಸಾಯ ಮಾಡ್ತಕ್ಕಂಥವ್ರು ಒಬ್ಬರೇ ಒಬ್ರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಯಾರು ನೀರ್ ಬೇಡ ಅನ್ಲಿಲ್ಲ. ಸ್ವಾಮಿ ಯಾರೇನ ಮಾತಾಡ್ಕೊಳ್ಳಿ, ನೀರ್ ತುಂಬಿಸಿ ಅಂದ್ರು. ಇವ್ರ್ಯಾರೋ ದಿನ ಬೆಳಿಗ್ಗೆ ಎದ್ದು ರಿಯಲ್ ಎಸ್ಟೇಟ್ ಮಾಡಕ್ಕೆ. ಇವತ್ತು ನೀವೆಲ್ಲ ರೈತರ ಅರ್ಥ ಮಾಡ್ಕೋಬೇಕು. ಇವತ್ತು ನೀರ್ ಬಂದು ನೀರ್ ತುಂಬಿದ್ರೆ ನಿಮ್ಮ ಅಂತರ್ಜಲ ಜಾಸ್ತಿ ಆಯ್ತದೆ. ನೀರ್ ಮೇಲಕ್ಕೆ ಬಂದ್ರೆ ನೀವ್ ಯಾರು ಜಮೀನ್ ಮಾರಲ್ಲ. ಹಿಂದೆ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಇಲ್ಲಿ ಇರಿಗೇಷನ್ ರಿಯಲ್ ಎಸ್ಟೇಟ್ ಬಡವ್ರ ಜಮೀನು, ಪಾಪ ಹಿಂದೆ ಮುಂದೆ ಯಾರೋ ರಕ್ಷಣೆ ಇಲ್ದವ್ರು ಜಮೀನ್ ಹಾಕತ್ತಾ ಇದ್ರಲ್ಲ ಇಲ್ಲಿ, ಅವ್ರಿಗೆಲ್ಲ ಜಮೀನ್ ಸಿಗಲ್ಲ ಅಂತ ಭಯದಿಂದ ನೀವು ಜಮೀನ್ ಮಾರ್ಕೊಂಬಿಡ್ಲಿ ಏನಪ್ಪ ಒಂದು ಉತ್ಸಾಹದಿಂದ ನಿಮ್ಮನ್ನ ದಿಕ್ ತಪ್ಸಕ್ ಬರ್ತಾವ್ರೆ. ನಿಮ್ಗೆ ಕೊಚ್ಚೆ ನೀರು ನಾನು ಕೊಡೋದಿಲ್ಲ. ಶುದ್ಧೀಕರಿಸಿದ ನೀರು ನೆಲಮಂಗಲ ತಾಲೂಕಿನ 69 ಕೆರೆಗಳಿಗೂ ಬರ್ತವೆ. ಆ ಶುದ್ಧೀಕರಿಸಿದ ನೀರಲ್ಲ ಅಂದ್ರೆ ಒಂದೇ ಒಂದು ಹನಿ ನೀರನ್ನು ನಾನು ನೆಲಮಂಗಲ ತಾಲೂಕಿನ ಒಳಗಡೆ ಬಿಟ್ಕೊಳ್ಳೋದಲ್ಲ ಅಂತ ಮಾತನ್ನ ನಮ್ಮ ರೈತರ ಮುಖಾಂತರ ಇವತ್ತು ನಾನು ರೈತರಿಗೆ ಹೇಳ್ಬೇಕಾಗ್ತದೆ.